ದಿನಾಂಕ 22-11-2025ರಂದು ಜೋಯಿಡಾ ತಾಲೂಕಿನ ಕುಣಬಿ ಸಮುದಾಯ ಭವನದಲ್ಲಿ ಮನುವಿಕಾಸ ಸಂಸ್ಥೆ ಹಾಗೂ ಈಡಲ್ ಗಿವ್ ಫೌಂಡೇಶನ್ ಸಹಭಾಗಿತ್ವದಲ್ಲಿ 60 ಜನ ಮಹಿಳೆಯರಿಗೆ ಬೀಜ ಸಂರಕ್ಷಣೆ ಹಾಗೂ ಬೀಜ ಬ್ಯಾಂಕ್ ತರಬೇತಿಯನ್ನು ಹಮ್ಮಿಕೊಳ್ಳಲಾಯಿತು. ತರಬೇತಿಗೆ ಸಂಪನ್ಮೂಲ ವ್ಯಕ್ತಿಗಳಾದ ಶ್ರೀ ಇಬ್ರಾಹಿಂ ಕಲಮಂಗಿ, ಕೃಷಿ ಅಧಿಕಾರಿಗಳು, ಜೋಯಿಡಾ ತಾಲೂಕು ಇವರು ಬೀಜಗಳ ಸಂರಕ್ಷಣೆ ಹಾಗೂ ಬಿತ್ತನೆ ಪೂರ್ವ ಬೀಜದ ಉಪಚಾರಗಳು ಹಾಗೂ ಹೈಬ್ರಿಡ್ ತಳಿಗಳು ಮತ್ತು ದೇಸಿ ತಳಿಗಳ ನಡುವಿನ ವ್ಯತ್ಯಾಸಗಳ ಬಗ್ಗೆ ಮಾಹಿತಿ ನೀಡಿದರು. ಹೈಬ್ರಿಡ್ ತಳಿಗಳ ಸೇವನೆಯಿಂದ ಇಂದು ಹಲವಾರು ರೋಗಗಳು ಜನರಿಗೆ ಬರುತ್ತಿದ್ದು, ಅವುಗಳನ್ನು ಬಳಸುವುದಕ್ಕಿಂತ ನಮ್ಮ ತಾಲೂಕಿನಲ್ಲಿ ಸಿಗುವ ದೇಸಿ ತಳಿಗಳನ್ನು ಬಳಸುವುದರಿಂದ ಅವುಗಳ ಸೇವನೆಯಿಂದ ನಮ್ಮ ಆರೋಗ್ಯವು ಉತ್ತಮವಾಗಿರುತ್ತದೆ ಮತ್ತು ಅದೇ ಬೀಜಗಳನ್ನು ಸರಿಯಾಗಿ ಸಂರಕ್ಷಿಸಿದರೆ ಅದನ್ನೇ ಮತ್ತೆ ಪುನಃ ನಾವು ಬಿತ್ತನೆಯನ್ನ ಮಾಡಬಹುದು. ಹಾಗೂ ಕ್ರಿಮಿನಾಶಕಗಳು, ಕೀಟನಾಶಕಗಳು ಇವುಗಳನ್ನು ಬಳಸುವುದು ಉತ್ತಮವಲ್ಲ. ಹಾಗಾಗಿ ನಾವುಗಳು ಜೀವಾಮೃತ, ಬೀಜಾಮೃತ, ಕೊಟ್ಟಿಗೆ ಗೊಬ್ಬರ ಹಾಗೂ ಎರೆಹುಳ ಗೊಬ್ಬರಗಳನ್ನು ಮಾತ್ರ ಬಳಸುವುದು ಉತ್ತಮ ಎಂದು ಮಾಹಿತಿ ನೀಡಿದರು. ಸಂಸ್ಥೆಯ ತಾಲೂಕು ಸಂಯೋಜಕರಾದ ಶ್ರೀ ನಿರಂಜನ್ ಕದಂ ಸಂಸ್ಥೆಯ ಬಗ್ಗೆ ಪ್ರಾಸ್ತಾವಿಕವಾಗಿ ಮಾತನಾಡಿದರು ಮತ್ತು ತರಬೇತಿಯನ್ನು ಉದ್ದೇಶಿಸಿ ಮಾತನಾಡಿದರು. ಈ ಸಂದರ್ಭದಲ್ಲಿ ಜೋಯಿಡಾ ತಾಲೂಕಿನ ಎಲ್ಲ ಹಾಗೂ ಎನ್ಆರ್ಎಲ್ಎಂನ ಅಧಿಕಾರಿಗಳು ಹಾಗೂ ಸಿಬ್ಬಂದಿಗಳು ಮತ್ತು ಸಂಸ್ಥೆಯ ಸಮುದಾಯ ಸಂಘಟಕರು ಹಾಗೂ ಪ್ರಗತಿ ಮಿತ್ರ ಸೌಹಾರ್ದ ಸಹಕಾರಿ ಸಂಘದ ರಿಕವರಿ ಆಫೀಸರ್ ಆದ ಶ್ರೀ ಅಮಿತ್ ಸೋಲೇಕರ್ ಅವರು ಪಿಗ್ಮಿ ಉಳಿತಾಯ, ಆರ್ಡಿ ಹಾಗೂ ಠೇವಣಿ ಸಾಲ ಸೌಲಭ್ಯಗಳ ಬಗ್ಗೆ ಮಾಹಿತಿ ನೀಡಿದರು ಹಾಗೂ ಸಂಸ್ಥೆಯ ಸಿಬ್ಬಂದಿಯಾದ ಕುಮಾರ್ ವಿನೋದ್ ಸ್ವಾಗತಿಸಿ ವಂದಿಸಿದರು. ವರದಿ ಆಯಿಷಾ ಮುಕಾಶಿ. ಕ್ಷಣ ಕ್ಷಣದ ಸುದ್ದಿಗಾಗಿ ವೀಕ್ಷಿಸಿ RASHTRA DHWANI NEWS KANNADA.
ಬಯಸ್ತೇವೆ. ಅದೇ ರೀತಿ ಕಾರ್ಯಕ್ರಮದಲ್ಲಿ ಹೊಸವಾಗಿ ನಾವು ಪ್ರಗತಿ ಮಿತ್ರ ಸೌಹಾರ್ದ ಇವ್ರದ್ದು ಕೂಡ ಮನೋವಿಕಾಸ ಸಂಸ್ಥೆ ಅಂಗಸಂಸ್ಥೆಯಾಗಿ ನಮ್ಮ ರಾಮನಗರದಲ್ಲಿ ಶಾಖೆಯನ್ನು ಮಾಡಿ ಕಳೆದ ಒಂದು 1.5-2 ವರ್ಷದಿಂದ ಕೆಲಸವನ್ನು ನಿರ್ವಹಿಸ್ತಾ ಇದೆ. ಸೊ ಅವರು ಕೂಡ ಈ ಕಾರ್ಯಕ್ರಮದಲ್ಲಿ ಭಾಗಿಯಾಗಿದ್ದಾರೆ. ಅವರು ಕೂಡ ರಾಮನಗರ, ಉಳವಿ ಮತ್ತು ಜೋಯಿಡಾ ಭಾಗದಲ್ಲಿ ಈ ಸಂಘಗಳಿಗೆ ಸಾಲಗಳನ್ನು ನೀಡುವಂಥದ್ದು ಮತ್ತು ಮಹಿಳೆಯರಿಗೆ ಆರ್ಥಿಕವಾಗಿ ಸ್ವಾವಲಂಬಿ ಆದಂಥ ಮಹಿಳೆಯರಿಗೆ ಸಾಲವನ್ನು ನೀಡಿ ಅವರ ಸಣ್ಣ ಉದ್ಯಮಗಳನ್ನು ಪ್ರೋತ್ಸಾಹ ಮಾಡಲಿಕ್ಕೆ ಆ ಸಂಸ್ಥೆ ಸಾಕಷ್ಟು ಹಣಕಾಸಿನ ನೆರವನ್ನು ಕೂಡ ನೀಡ್ತಾ ಇದೆ. ಅವರು ಕೂಡ ನಮ್ಮ ಕಾರ್ಯಕ್ರಮದಲ್ಲಿ ಉಪಸ್ಥಿತರಿದ್ದಾರೆ. ಶ್ರೀಯುತ ಅಮಿತ್ ಸೋಲೇಕರ್ ಅವರಿಗೆ ಆ ಸಂಸ್ಥೆಯ ಪರವಾಗಿ ಮತ್ತೊಮ್ಮೆ ನಾವು ಸ್ವಾಗತವನ್ನು ಬಯಸ್ತೇವೆ. ಸೊ ಮನೋವಿಕಾಸ ಸಂಸ್ಥೆ ಕಳೆದ 2003ರಿಂದ ನಮ್ಮ ಸಿದ್ದಾಪುರ ತಾಲೂಕಿನ ಕರ್ಜಗಿ ಅನ್ನೋ ಒಂದು ಹಳ್ಳಿಯಿಂದ ಈ ಸಂಸ್ಥೆ ತನ್ನ ಕಾರ್ಯವನ್ನು ಪ್ರಾರಂಭಿಸ್ತದೆ. ಇವತ್ತು ಉತ್ತರ ಕನ್ನಡ, ಶಿವಮೊಗ್ಗ, ಉಡುಪಿ ಮತ್ತು ಹಾವೇರಿ, ಧಾರವಾಡ ಜಿಲ್ಲೆಗಳಲ್ಲಿ ಆ ಸಂಸ್ಥೆ ತನ್ನದೇ ಆದ ಚಟುವಟಿಕೆಗಳನ್ನು ನಿರ್ವಹಿಸ್ತಾ ಇದೆ. ಸೊ ಮನೋವಿಕಾಸ ಸಂಸ್ಥೆ ಒಟ್ಟಾರೆಯಾಗಿ ಇವತ್ತು 5 ಎಕರೆ ಮತ್ತು 10 ಎಕರೆಗಿಂತ ಒಳಗಡೆ ಸುಮಾರು 316 ಕೆರೆಗಳನ್ನು ರೈತರ ಸಹಭಾಗಿತ್ವದಲ್ಲಿ ಅಭಿವೃದ್ಧಿಯನ್ನು ಪಡಿಸಿದೆ. ಸೊ ಮುಂದಿನ ದಿನಗಳಲ್ಲಿ ಇನ್ನೂ ಹೆಚ್ಚಿನ ಕೆರೆಗಳ ಅಭಿವೃದ್ಧಿಪಡಿಸುವ ಗುರಿಯನ್ನು ಕೂಡ ಹೊಂದಿದೆ. ಅದೇ ರೀತಿ ಮಹಿಳಾ ಸಬಲೀಕರಣಕ್ಕೆ ನಾವು ಬಂದಾಗ ಮಹಿಳೆಯರಿಗೆ ಈ ಒಂದು ಹೈನುಗಾರಿಕೆ ತರಬೇತಿ ಇರ್ಬೋದು, ಅನಂತರ ಟೈಲರಿಂಗ್ ಇರ್ಬೋದು, ಇದರ ರೈತ ಮಹಿಳೆಯರಿಗೆ ಬೀಜ ಸಂರಕ್ಷಣೆ ತರಬೇತಿ ಇರ್ಬೋದು, ಕೃಷಿ ತರಬೇತಿ ಇರ್ಬೋದು, ಅಡುಗೆ ತರಬೇತಿ ಇರ್ಬೋದು, ಬ್ಯೂಟಿಷಿಯನ್ ಇರ್ಬೋದು, ಈ ಥರ ಹಲವಾರು ತರಬೇತಿಗಳನ್ನು ಅವರಿಗೆ ನೀಡ್ತಾ ಅವರಿಗೆ ಆರ್ಥಿಕವಾಗಿ ಸ್ವಾವಲಂಬಿಗಳಾಗಿ ಅವ್ರದ್ದೇ ಆದ ಒಂದು ಉದ್ಯಮಗಳನ್ನು ಕಟ್ಕೊಳ್ಳಿಕ್ಕೆ ಸಂಸ್ಥೆ ಸಹಕಾರಿಯನ್ನು ನೀಡ್ತದೆ. ಅದೇ ರೀತಿ ಮನೋವಿಕಾಸದಲ್ಲಿ ಸುಮಾರು 30,000 ಕುಟುಂಬಗಳ ಜೊತೆಗೆ ನಾವು ಕೆಲಸವನ್ನು ನಿರ್ವಹಿಸ್ತಾ ಇದ್ದೀವಿ. ಸರಿಸುಮಾರು ಈ ಒಂದು ಮಹಿಳಾ ಸಬಲೀಕರಣದಲ್ಲಿ 8,000 ಮಹಿಳೆಯರು ಸ್ವ ಉದ್ಯೋಗವನ್ನು ನಿರ್ವಹಿಸ್ತಾ ಇದ್ದಾರೆ. ಸೊ ಹಾಗೆ ಮನುವಿಕಾಸ ಸಂಸ್ಥೆ ಸುಮಾರು 150 ಕೋಟಿಗೂ ಅಧಿಕ ರಾಷ್ಟ್ರೀಕೃತ ಬ್ಯಾಂಕಿನ ಮೂಲಕ ಸ್ವಸಹಾಯ ಸಂಘಗಳಿಗೆ ಸಾಲವನ್ನು ಒದಗಿಸಿದೆ. ಸೊ ಇಲ್ಲಿವರೆಗೆ ನಾವು 3,500 ಸ್ವಸಹಾಯ ಸಂಘಗಳ ಜೊತೆಗೆ ಕಾರ್ಯವನ್ನು ನಿರ್ವಹಿಸ್ತಾ ಇದ್ದೀವಿ. ಸೊ ಅದೇ ರೀತಿ ಸುಮಾರು 1,000ಕ್ಕೂ ಅಧಿಕ ಜಂಟಿ ಬಾಧ್ಯತಾ ಸಂಘಗಳು ಕೂಡ ಇವೆ, ಅವುಗಳ ಕೂಡ ನಾವು ಕೆಲಸವನ್ನು ನಿರ್ವಹಿಸ್ತಾ ಇದ್ದೀವಿ. ಸೊ ಅದೇ ರೀತಿ ಈ ರೈತರಿಗೆ ನಾವು ಹೊಸವಾಗಿ ಈಗ ಕೃಷಿ ಹೊಂಡಗಳನ್ನು ನೀಡ್ತಾ ಇದ್ದೀವಿ. ಸೊ ಈಗ ನಾವು BPL ಕೃಷಿ ಹೋಲ್ಡರ್ಸ್ ಯಾರಿದ್ರೆ ಅವರಿಗೆ 4,000 ರೂಪಾಯಿಯಲ್ಲಿ ನಾವು 30 30 ಮತ್ತು 10 ಅಡಿ ಆಳದ ಒಂದು ಕೃಷಿ ಹೊಂಡವನ್ನು ಸ್ವಂತ ಸಂಸ್ಥೆ ತನ್ನದೇ ನುರಿತ ಸಿಬ್ಬಂದಿಗಳ ವರ್ಗದಿಂದ ಇದನ್ನು ಅವರ ಜಮೀನಿಗೆ ಹೋಗಿ ಮಾಡಿಕೊಡುವಂಥ ಕೆಲಸವನ್ನು ನಿರ್ವಹಿಸ್ತಾ ಇದೆ. ಅದೇ APL ಕಾರ್ಡ್ನವರಿಗೆ 6,000 ರೂಪಾಯಿ 30 30 10 ಅಡಿಯ ಕೃಷಿ ಹೊಂಡಗಳನ್ನು ನಿರ್ವಹಣೆ ಮಾಡ್ತಾ ಇದ್ದೀವಿ. ಯಾಕಂದರೆ ಬರಬರ್ತಾ ಮಳೆಗಳು ಸರಿಯಾಗಿ ಆಗ್ತಾ ಇಲ್ಲ, ಅನಂತರ ಅಂತರ್ಜಲ ಮಟ್ಟ ಕುಸಿತಾ ಇದೆ. 30 30 ಫೀಟ್ 10 ಅಡಿ ನಾವು ಆಳವನ್ನು ಮಾಡಿ ಅದನ್ನು ರೈತರಿಗೆ ಅನುಕೂಲ ಆಗೋ ರೀತಿಯಲ್ಲಿ ಮಾಡಿಕೊಡ್ತಾ ಇದ್ದೀವಿ. ಅದಕ್ಕಿಂತ ದೊಡ್ಡ ಪ್ರಮಾಣದಲ್ಲೂ ನೀವು ಕೂಡ ಮಾಡ್ಕೋಬಹುದು, ಅದನ್ನು ಕೂಡ ನಿರ್ವಹಿಸ್ತಾ ಇದ್ದೀವಿ. ಸೊ ಹಾಗೆ ಇವತ್ತಿನ ಒಂದು ತರಬೇತಿಯಲ್ಲಿ ನಾವು ಒಂದು ಬೇರೆ ವಿಷಯದ ಜೊತೆಗೆ ನಾವು ತರಬೇತಿಯನ್ನು ಮಾಡ್ತಾ ಇದ್ದೀವಿ. ಯಾಕಂದರೆ ಇದು ತರಬೇತಿ ಸಾಕಷ್ಟು ನಮ್ಮ ರೈತರಿಗೆ ಬಹಳ ಅನುಕೂಲವಾದಂಥ ಒಂದು ತರಬೇತಿ. ಬೀಜ ಸಂರಕ್ಷಣೆ ಅಂತಂದ್ರೆ ನಾವು ಇದರ ಒಂದು ಇತಿಹಾಸವನ್ನು ನಾವು ಗಮನಿಸಿದಾಗ ಇದರಲ್ಲಿ ಆ್ಯಕ್ಚುಲಿ ನಾವು ಬೀಜ ಸಂರಕ್ಷಣೆಯಲ್ಲಿ ನಮ್ಮ ಹೈಬ್ರಿಡ್ ತಳಿಗಳನ್ನು ನಾವು ಪ್ರೋತ್ಸಾಹ ಮಾಡೋದಕ್ಕಿಂತ ನಮ್ಮ ಮೊದಲಿನ ಲೋಕಲ್ ತಳಿಗಳು ಏನಿದ್ದಾವೆ ಅವುಗಳ ಸಂರಕ್ಷಣೆಯನ್ನು ನಾವು ಮಾಡಬೇಕನ್ನೋ ಒಂದು ಉದ್ದೇಶದಿಂದ ಈ ತರಬೇತಿಯನ್ನು ನಾವು ಕೈಗೊಂಡಿದ್ದೀವಿ.